ಮಲ್ಲಿಗೆ ಮೋಸ ಮಾಡಿ ದಿಯಾಳನ್ನ ಮದುವೆ ಆಗೋದು ಜಯದೇವ್ ಪ್ಲ್ಯಾನ್ ಆಗಿತ್ತು. ಈಗಾಗಲೇ ಜಯದೇವ್ಗೆ ಗೌತಮ್ ಸಿಕ್ಕಾಪಟ್ಟೆ ಬುದ್ಧಿ ಹೇಳಿದ್ದಾನೆ, ತಿದ್ದಿದ್ದಾನೆ. ಆದರೂ ಕೂಡ ಅವನು ಮಾತು ಕೇಳಿಸಿಕೊಳ್ಳಲು ರೆಡಿ ಇಲ್ಲ. ತಾನು ಬದಲಾಗಿದ್ದೇನೆ, ಒಳ್ಳೆಯವನು ಅಂತ ಎಲ್ಲರಿಗೂ ನಂಬಿಸುತ್ತಾ ಬಂದಿದ್ದ ಇವನ ವ್ಯಾಘ್ರ ಮುಖ ಈಗ ಭೂಮಿಕಾ ಮುಂದೆ ಬಯಲಾಗಿದೆ. ಈಗ ಅವಳು ಗೌತಮ್ ದಿವಾನ್ಗೆ ಮದುವೆ ಪತ್ರಿಕೆ ಕೊಟ್ಟಿದ್ದಾಳೆ. ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗ್ತೀನಿ ಅಂತ ಹೇಳಿ ಈಗ ಅವನು ತನ್ನ ಮನೆಯಲ್ಲಿ ಮದುವೆ ಆಗಲು ರೆಡಿಯಾಗಿದ್ದಾನೆ. ಈ ವಿಷಯ ಗೌತಮ್ಗೆ ಗೊತ್ತಾಗಿಲ್ಲ. ದಿಯಾ ಜಯದೇವ್ ಮದುವೆ ತಪ್ಪಿಸಲು ಎಲ್ಲರೂ ಹುಡುಕಾಡ್ತಾ ಇದ್ದಾರೆ. ಹೀಗಾಗಿ ಜಯದೇವ್ ದಿಯಾ ಮದುವೆಗೆ ರೆಡಿಯಾಗಿ ಅವರ ಮನೆಗೆ ಬಂದಿದ್ದಾರೆ. ಒಟ್ಟಿನಲ್ಲಿ ತನ್ನ ಅಣ್ಣನಿಗೆ ಚಳ್ಳೆ ಹಣ್ಣು ತಿನ್ನಿಸಲು ಜಯದೇವ್ ರೆಡಿಯಾಗಿದ್ದಾನೆ. ಇಷ್ಟು ದಿನ ನಡೆದ ಎಲ್ಲ ಘಟನೆಗಳಲ್ಲಿ ಲಕ್ಷ್ಮೀಕಾಂತ್ ಮಾವ ಒಂದೇ ಅಲ್ಲ, ಅದರಲ್ಲಿ ಜಯದೇವ್ ಕೂಡ ಇದ್ದ. ಆ ವಿಚಾರ ನನಗೆ ಗೊತ್ತಿದೆ. ಜಯದೇವ್ ಹೇಗೆ ಮದುವೆ ಆಗ್ತಾನೆ ಅಂತ ನೋಡ್ತೀನಿ ಅಂತ ಗೌತಮ್ ಸವಾಲು ಹಾಕಿದ್ದಾನೆ. ಜಯದೇವ್ನನ್ನ ಹುಡುಕಿಕೊಂಡು ಎಲ್ಲರೂ ಕಲ್ಯಾಣ ಮಂಟಪಕ್ಕೆ ಬಂದರೆ ಗೌತಮ್ ಮನೆಗೆ ಜಯದೇವ್ ಬಂದಿದ್ದಾನೆ. ಹೀಗಾಗಿ ಮದುವೆ ಕಥೆ ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಜಯದೇವ್ ಹಾಗೂ ದಿಯಾ ಮದುವೆ ನಿಲ್ಲುತ್ತಾ ಅಂತ ಕಾದು ನೋಡಬೇಕಿದೆ. ಅಂದಹಾಗೆ ಇಷ್ಟು ಮುಂದುವರೆದಿರೋ ಜಯದೇವ್ನಿಗೆ ಗೌತಮ್ ಹೇಗೆ ಬುದ್ಧಿ ಕಲಿಸ್ತಾನೆ ಅಂತ ಕಾದು ನೋಡಬೇಕಿದೆ. ಇನ್ನು ಭೂಮಿ ಮಗುವಿಗೆ ಶಕುಂತಲಾ ಏನಾದರೂ ಮಾಡ್ತಾಳ ಅನ್ನುವ ಭಯ ಶುರು ಕೂಡ ಆಗಿದೆ. ಇನ್ನು ಒಂದು ಕಡೆ ಮಲ್ಲಿ ಹಾಗೂ ಭೂಪತಿ ತಂದೆ ಮಗಳು ಅನ್ನೋ ಸತ್ಯ ರಿವೀಲ್ ಆಗುತ್ತಾ ಕಾದು ನೋಡಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.